Magadi taluk ಕುದೂರು ಸಮೀಪದ ನವಗ್ರಾಮ ಮುಖ್ಯ ರಸ್ತೆ ಬಳಿ ಮಂಗಳವಾರ ಸಂಜೆ ಬೃಹತ್ ಆಲದ ಮರ ಹಠಾತ್ ರಸ್ತೆ ಮೇಲೆ ಬುಡ ಸಮೇತ ಉರುಳಿ ಬಿದ್ದ ಪರಿಣಾಮ ಇಬ್ಬರಿಗೆ ಗಂಭೀರವಾಗಿ ಗಾಯಗಳಾಗಿ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಸಂಭವಿಸಿದೆ. ಇತ್ತೀಚೆಗೆ ಆಲದ ಮರದ ಕೊಂಬೆ ಒಣಗಲು ಪ್ರಾರಂಭವಾಗಿತ್ತು. ಮಂಗಳವಾರ ಸಂಜೆ ನಾಲ್ಕು ಗಂಟೆ ಸರಿಸುಮಾರಿಗೆ ಬುಡ ಸಮೇತವಾಗಿ ಆಲದ ಮರ ರಸ್ತೆಯ ಮೇಲೆ ಉರುಳು ಬಿದ್ದಿದೆ. ಪರಿಣಾಮವಾಗಿ ಕೆಂಚಿನಪುರ ಗ್ರಾಮದ ಸುಮಾರು ಅರವತ್ತೈದು ವರ್ಷದ ರಾಜಣ್ಣ ಎಂಬುವವರು ದ್ವಿಚಕ್ರ ವಾಹನದಲ್ಲಿ ಕುದೂರು ಪಟ್ಟಣದಿಂದ ದಿನಸಿ ಸಾಮಗ್ರಿಗಳನ್ನು ತಮ್ಮ ಗಾಡಿಯಲ್ಲಿ ಇರಿಸಿಕೊಂಡು ಕೆಂಚಿನಪುರದ ಕಡೆಗೆ ಈ ರಸ್ತೆಯಲ್ಲಿ ತೆರಳುತ್ತಿದ್ದಾಗ ಮರ ಬಿದ್ದು ಅವರ ತಲೆ, ಬೆನ್ನುಮೂಳೆ ಮತ್ತು ಎಡಗೈಗೆ ತೀವ್ರವಾಗಿ ಪೆಟ್ಟಾಗಿದೆ. ಹಾಗೂ ಕುತ್ತಿನಗೆರೆ ಗ್ರಾಮದ ಸುಮಾರು ಇಪ್ಪತ್ತೆರಡು ವರ್ಷದ ಯುವತಿ ತುಳಸಿ ಕೂಡ ಇದೇ ರಸ್ತೆಯಲ್ಲಿ ತೆರಳುತ್ತಿದ್ದರು. ಯುವತಿ ತುಳಸಿಗೆ ಬಲಗೈ ಮತ್ತು ಹಣೆಗೆ ಪೆಟ್ಟಾಗಿದ್ದು, ಇಬ್ಬರನ್ನೂ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಮಂಗಳವಾರ ಗಾಳಿ ಮತ್ತು ಮಳೆ ಇಲ್ಲದೆ ಬೃಹತ್ ಗಾತ್ರದ ಆಲದ ಮರ ಧರೆಗುರುಳಿ ಬೀಳಲು ಮರದ ಬುಡದಲ್ಲಿ ಹಾಕಲಾಗುತ್ತಿದ್ದ ತಿಪ್ಪೆ ಕಸ ಮತ್ತು ಕೊಳೆತ ಸ್ಥಿತಿಯಲ್ಲಿದ್ದ ನೀರು ಕಾರಣವಾಯಿತೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಏನೇ ಆಗಲಿ, ಯಾರೋ ಮಾಡಿದ್ದ ತಪ್ಪಿಗೆ ಮತ್ತಿನ್ಯಾರೋ ಇಂದು ಆಸ್ಪತ್ರೆಯಲ್ಲಿ ನರಳುವಂತಹ ಸ್ಥಿತಿ ಬಂದೊದಗಿದೆ. ಇನ್ನು ಮರದೊಳಗೆ ಸಿಲುಕಿ ಹಾಕಿಕೊಂಡಿದ್ದ ರಾಜಣ್ಣ ಮತ್ತು ತುಳಸಿಯವರನ್ನ ಸ್ಥಳೀಯರು ನೆರವಿಗೆ ಧಾವಿಸಿ ಇಬ್ಬರನ್ನು ರಕ್ಷಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಕುದೂರು ಬೆಸ್ಕಾಂ ಸಿಬ್ಬಂದಿಗಳು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭೇಟಿ ನೀಡಿ ಮರ ತೆರವು ಕಾರ್ಯಾಚರಣೆ ನಡೆಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.